ಈ 5 ಗಿಡ ಇರುವ ಮನೆಯನ್ನು ಲಕ್ಷ್ಮೀದೇವಿ ಎಂದಿಗೂ ಬಿಡುವುದಿಲ್ಲ. ಮನೆಯಲ್ಲಿ ಈ 5 ಗಿಡಗಳು ಇದ್ದರೆ ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದ ಹಾಗೇನೆ. ಈ ಗಿಡಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಸಿರಿ ಸಂಪತ್ತಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಈ ಗಿಡಗಳನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಲಕ್ಷ್ಮೀದೇವಿಯ ಅನುಗ್ರಹ ಹೊಂದಿ ಐಶ್ವರ್ಯವಂತರಾಗಿ ಬದಲಾಗುತ್ತೀರಾ. ಹಾಗಾದರೆ ತಪ್ಪದೇ ಮನೆಯಲ್ಲಿ ಇಟ್ಟುಕೊಳ್ಳಬೇಕಾದ ಆ ಗಿಡಗಳು ಯಾವುದು ಎಂದು ತಿಳಿಯೋಣ. ಮನೆಯಲ್ಲಿ ಅಂದವಾದ ಗಿಡಗಳು ಇದ್ದರೆ ನೋಡುವುದಕ್ಕೆ ತುಂಬ ಚೆನ್ನಾಗಿರುತ್ತದೆ. ಆ ಗಿಡಗಳನ್ನು ನೋಡಿದ ಪ್ರತಿ ಸಾರಿಯೂ ಖುಷಿಯಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯ ಮುಂದೆ ಇರುವ ಖಾಲಿ ಸ್ಥಳಗಳಲ್ಲಿ ಗಿಡಗಳು ಇದ್ದರೆ ಅನಾರೋಗ್ಯ ಸಮಸ್ಯೆಗಳು ಕೂಡ ಬರುವುದಿಲ್ಲ. ಹಾಗೇನೆ ಗಿಡಗಳು ಸ್ವಚ್ಛವಾದ ಗಾಳಿಯನ್ನು ಕೂಡ ಕೊಡುತ್ತವೆ. ಬೆಳಿಗ್ಗೆ ಎದ್ದ ಕೂಡಲೇ ಗಿಡಗಳನ್ನು ನೋಡುವುದು, ಅವುಗಳ ಜೊತೆ ಸ್ವಲ್ಪ ಸಮಯ ಕಳೆಯುವುದು, ಇಲ್ಲವೇ ಆ ಗಿಡಗಳ ಬಳಿ ಸ್ವಲ್ಪ ಸಮಯ ಕುಳಿತುಕೊಳ್ಳುವುದು ಕೂಡ ಸಂತೋಷ ಕೊಡುತ್ತದೆ. ಕೆಲವು ಗಿಡಗಳು ಆರೋಗ್ಯವು ಮಾತ್ರವಲ್ಲದೆ ಅದೃಷ್ಟವನ್ನು ಕೂಡ ತಂದುಕೊಡುತ್ತದೆ. ಮನೆಯಲ್ಲಿ ಅನೇಕ ರೀತಿಯ ಗಿಡಗಳನ್ನು ಬೆಳೆಸುತ್ತಾರೆ. ಕೆಲವು ಗಿಡಗಳನ್ನು ಇಡುವುದರಿಂದ ಅದೃಷ್ಟ ಬರುತ್ತದೆ. ಯಾವ ಯಾವ ಗಿಡಗಳು ಅದೃಷ್ಟವನ್ನು ತಂದುಕೊಡುತ್ತವೆಯೋ, ಯಾವ ದಿಕ್ಕಿನಲ್ಲಿ ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು ಆಗುತ್ತದೆ ಎಂದು ತಿಳಿಯೋಣ. ಮೊದಲನೆಯದಾಗಿ ಬನ್ನಿ ಮರ ಅಥವಾ ಶಾಮಿ ವೃಕ್ಷ. ಈ ಶಾಮಿ ವೃಕ್ಷ ವ್ಯಾಧಿಗಳನ್ನು ವಾಸಿ ಮಾಡುತ್ತದೆ. ಶಾಮಿ ವೃಕ್ಷವನ್ನು ಹೆಚ್ಚಾಗಿ ಶನಿದೇವರಿಗೆ ಪ್ರಿಯವಾದ ಗಿಡವಾಗಿ ಭಾವಿಸುತ್ತಾರೆ. ಈ ಗಿಡವನ್ನು ಮನೆಯ ಮುಂದೆ ಇಟ್ಟು ಪ್ರತಿದಿನ ಪೂಜಿಸಬೇಕು. ಶಾಮಿ ವೃಕ್ಷ ಮನೆಯಲ್ಲಿ ವ್ಯಾಧಿಗಳು, ಅನಾರೋಗ್ಯ ಸಮಸ್ಯೆಗಳನ್ನು ತೊಲಗಿಸುತ್ತದೆ. ಹಾಗೇನೆ ಸಾಲಬಾಧೆಗಳು ಕೂಡ ತೊಲಗಿ ಹೋಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಇನ್ನು ಎರಡನೆಯದಾಗಿ ಮನಿ ಪ್ಲಾಂಟ್. ಮನಿ ಪ್ಲಾಂಟ್ ಗಿಡವನ್ನು ಲಕ್ಷ್ಮೀದೇವಿ ಸ್ವರೂಪವಾಗಿ ಭಾವಿಸುತ್ತಾರೆ. ಮನೆಯಲ್ಲಿ ಈ ಗಿಡ ಇದ್ದರೆ ಲಕ್ಷ್ಮೀದೇವಿ ಸಂತೋಷಿಸುತ್ತಾಳೆ ಎಂದು ಹೇಳುತ್ತಾರೆ. ಹಾಗೇನೆ ಅನಾರೋಗ್ಯ ಸಮಸ್ಯೆಗಳು ತೊಲಗಿ ಹೋಗುತ್ತದೆ, ಆರ್ಥಿಕ ಸಮಸ್ಯೆಗಳು ಕೂಡ ತೊಲಗಿ ಹೋಗುತ್ತದೆ. ಇದನ್ನು ನಿಮ್ಮ ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ನಿಮಗೆ ಒಳ್ಳೆಯ ಶುಭ ಫಲಿತಾಂಶ ಅನ್ನುವುದು ಬರುತ್ತದೆ. ಮೂರನೆಯದಾಗಿ ಜೇಡ್ ಸಸ್ಯ ಅಥವಾ ಲಕ್ಕಿ ಪ್ಲಾಂಟ್ ಎಂಬ ಹೆಸರಿನಿಂದಲೂ ಕರೆಯಲ್ಪಡುತ್ತದೆ. ಜೇಡ್ ಸಸ್ಯವು ದಪ್ಪ ಎಲೆಗಳು ಮತ್ತು ಕಾಂಡಗಳನ್ನು ಹೊಂದಿರುವ ರಸಭರಿತ ಸಸ್ಯವಾಗಿದೆ. ಇದನ್ನು ತುಂಬ ಪವಿತ್ರವಾದ ಸಸ್ಯವಾಗಿ ಭಾವಿಸುತ್ತಾರೆ. ಇದನ್ನು ಮನೆಯ ಬಾಗಿಲಿನ ಬಲಗಡೆಯಲ್ಲಿ ಇಡಬೇಕು. ಹಾಗೇನೆ ಈ ಗಿಡವು 1 ಮೀಟರ್ಗಿಂತ ಹೆಚ್ಚಾಗಿ ಬೆಳೆಯಬಾರದು. ಈ ಜೇಡ್ ಸಸ್ಯ ಮನೆಯಲ್ಲಿ ಇದ್ದರೆ ನಿಮಗೆ ಇರುವ ಸಮಸ್ಯೆಗಳೆಲ್ಲ ತೊಲಗಿ ಹೋಗುತ್ತದೆ, ಸಂಪತ್ತು ಕೂಡ ಹೆಚ್ಚಾಗುತ್ತದೆ. ಈ ಗಿಡವನ್ನು ನೀವು ಕೆಲಸ ಮಾಡುವ ಜಾಗದಲ್ಲಿ ಕೂಡ ಇಟ್ಟುಕೊಳ್ಳಬಹುದು.
ಇನ್ನು ನಾಲ್ಕನೆಯದಾಗಿ ತುಳಸಿ ಗಿಡ. ತುಳಸಿ ಗಿಡವನ್ನು ಲಕ್ಷ್ಮೀದೇವಿ ಸ್ವರೂಪವಾಗಿ ಭಾವಿಸುತ್ತಾರೆ. ಹಾಗೇನೇ ಇದನ್ನು ತುಂಬ ಪವಿತ್ರವಾದ ಗಿಡವಾಗಿ ಭಾವಿಸುತ್ತಾರೆ. ಈ ಗಿಡ ನಿಮ್ಮ ಮನೆಯಲ್ಲಿ ಇದ್ದರೆ ಪ್ರತಿಕೂಲ ಸಮಸ್ಯೆಗಳು ತೊಲಗಿ ಹೋಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಈ ಗಿಡ ಕೆಮ್ಮು, ಜ್ವರ ಅಂತಹವುಗಳನ್ನು ವಾಸಿ ಮಾಡುವುದಕ್ಕೆ ಕೂಡ ಉಪಯೋಗಿಸುತ್ತಾರೆ. ತುಳಸಿ ಗಿಡ ಯಾವಾಗಲೇ ಆಗಲಿ ಈಶಾನ್ಯ ದಿಕ್ಕು ಅಥವಾ ಪೂರ್ವ ದಿಕ್ಕಿನಲ್ಲಿ ಇರಬೇಕು. ಇನ್ನು ಐದನೆಯದಾಗಿ ಬಿದಿರಿನ ಗಿಡ. ವಾಸ್ತು ಪ್ರಕಾರವಾಗಿ ಬಿದಿರಿನ ಸಸ್ಯವನ್ನು ತುಂಬ ಪವಿತ್ರವಾದುದಾಗಿ ಭಾವಿಸಲಾಗುತ್ತದೆ. ಈ ಗಿಡ ಅದೃಷ್ಟವನ್ನು ತಂದುಕೊಡುತ್ತದೆ. ಅದಕ್ಕಾಗಿಯೇ ಇದನ್ನು ಲಕ್ಕಿ ಪ್ಲಾಂಟ್ ಎಂದು ಕೂಡ ಕರೆಯುತ್ತಾರೆ. ಈ ಗಿಡವನ್ನು ಮನೆಯಲ್ಲಿ ಅಥವಾ ಕಾರ್ಯಾಲಯದಲ್ಲಿ ಕೆಂಪು ಬಣ್ಣದ ದಾರದಿಂದ ಕಟ್ಟಿದ ಬಿದಿರಿನ ಸಸ್ಯವನ್ನು ಇಡುವುದರಿಂದ ತುಂಬ ಪವಿತ್ರವಾದದ್ದು, ಹಾಗೇನೆ ತುಂಬ ಶುಭಪ್ರದವಾಗಿ ಭಾವಿಸುತ್ತಾರೆ. ಈ ರೀತಿ ಇಡುವುದರಿಂದ ನಿಮ್ಮ ಸ್ಥಿತಿ ಬಲಪಡುತ್ತದೆ. ಹಾಗೇನೆ ಮನೆಯ ಸದಸ್ಯರ ಸಂಬಳವನ್ನು ಕೂಡ ಹೆಚ್ಚಿಸುತ್ತದೆ. ಹಾಗೇನೆ ಈ ಗಿಡವನ್ನು ನೆಟ್ಟ ಪಾಟ್ನಲ್ಲಿ ನೀರಿನ ಜೊತೆಗೆ ಕಲ್ಲುಗಳು ಸಹ ಇರಬೇಕು ಎಂದು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಈ 5 ಗಿಡಗಳನ್ನು ಮನೆಯಲ್ಲಿ ಇಟ್ಟುಕೊಂಡು ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಿರಿ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.